ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ 15ನೇ ಕಂತಿನ ಹಣದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫಲಾನುಭವಿಗಳು ಸಾಕಷ್ಟು ದಿನದಿಂದ ವೆಯ್ಟ್ ಮಾಡ್ತಾ ಇದ್ದಾರೆ, 15ನೇ ಕಂತಿನ ಹಣ ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಸರ್ಕಾರ ಇನ್ನೂ ಕೂಡ 15ನೇ ಕಂತಿನ ಹಣ ಬಿಡುಗಡೆ ಮಾಡಿಲ್ಲ. ಬಟ್ ನೀವು ಬೇರೆ ಒಂದಿಷ್ಟು ಕೆಲವೊಂದು ಯೂಟ್ಯೂಬ್ ಚಾನಲ್ಗಳಲ್ಲಿ ಬಿಡುಗಡೆ ಆಗಿದೆ, ಹಣ ಜಮಾ ಆಗ್ತಾ ಇದೆ ಅಂತ ತಿಳಿಸ್ತಾ ಇದ್ದಾರೆ. ಅದು ಖಂಡಿತವಾಗ್ಲೂ ಫೇಕು. ಯಾಕಂತಂದರೆ ಇನ್ನೂ ಕೂಡ ಹಣ ಬಿಡುಗಡೆ ಆಗಿಲ್ಲ. ಹಾಗಾದರೆ ಯಾವಾಗ ಬಿಡುಗಡೆ ಆಗುತ್ತೆ, ಇವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಲೇಟೆಸ್ಟಾಗಿ ಏನು ಅಪ್ಡೇಟನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು, ಹಾಗೆ ತುಂಬ thanks ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 15ನೇ ಕಂತಿನ ಹಣಕ್ಕೆ ಫಲಾನುಭವಿಗಳು ಆಲ್ಮೋಸ್ಟ್ ಒಂದು ತಿಂಗಳಿಂದ ವೆಯ್ಟ್ ಮಾಡ್ತಾನೆ ಇದ್ದಾರೆ, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಇನ್ನೂ ಕೂಡ ಸರ್ಕಾರದಿಂದ ಹಣ ಬಿಡುಗಡೆ ಆಗಿಲ್ಲ. ಮೊನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ನ ಕೇಳಿದಾಗ ಅವರು ಕೂಡ ಹೇಳಿಕೆನ ಕೊಟ್ಟರು, 4ರಿಂದ 5 ದಿನದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಅವ್ರು ಹೇಳ್ದಾಗೆ ಟೈಮು ಕೂಡ ಮುಗ್ದೋಯ್ತು. ಹಾಗೆ ಫಲಾನುಭವಿಗಳು ಡಿಸೆಂಬರ್ ಮೊದಲನೇ ವಾರದಲ್ಲಿ ಏನಾದರೂ ಬರ್ಬೋದಾ ಅಂತಲೂ ಕೂಡ ವೆಯ್ಟ್ ಮಾಡಿದರು. ಬಟ್ ಮೊದಲನೇ ವಾರನೂ ಕೂಡ ಮುಗಿಯೋಕ್ಕೆ ಬಂತು, ಇನ್ನೂ ಕೂಡ 15ನೇ ಕಂತಿನ ಹಣ ಬಂದಿಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ನ ನಿನ್ನೆ ಮತ್ತೆ ಲೇಟೆಸ್ಟಾಗಿ TV ಮೀಡಿಯಾದವರು ಕೇಳಿದಾಗ, ನಿಮಗೆಲ್ಲ ಹಾಗಾದರೆ ಸಂಬಳನ ಕರೆಕ್ಟಾಗಿ ಹಾಕ್ಬಿಡ್ತಾರಾ, ಕರೆಕ್ಟಾಗಿ ಬರುತ್ತಾ ನಿಮಗೆ, 3 ತಿಂಗಳಿಗೆ ಒಂದ್ಸರಿನೂ ಕೂಡ ಬರುತ್ತೆ ತಾನೇ ಅಂತೇಳ್ಬಿಟ್ಟು ಈ ರೀತಿಯಾದಂಥ ಉಡಾಫೆ ಮಾತನ್ನು ಮಾತಾಡಿದ್ದಾರೆ ಅಂತೇಳ್ಬಿಟ್ಟು ಈ ಟಿವಿನಲ್ಲೇ ಟೆಲಿಕಾಸ್ಟ್ ಆಗ್ತಾ ಇದೆ. ಅಲ್ಲೂ ಕೂಡ ಅವರು ಕರೆಕ್ಟಾಗಿ ಹೇಳಿಲ್ಲ, ನಾವು ಹೀಗೆ ಬಿಡುಗಡೆ ಮಾಡ್ತೀವಿ, ಈ ದಿನವೇ ಮಾಡ್ತೀವಿ ಅಂತೇಳ್ಬಿಟ್ಟು. ಬಟ್ ಈ ರೀತಿಯಾದಂಥ ಉಡಾಫೆ ಮಾತಾಡಿದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅವರು ಒಂದು ದಿನಾಂಕ ಅಂತ ಹೇಳಿದರೆ ಟಿವಿನಲ್ಲೂ ಕೂಡ ಹೇಳ್ತಾರೆ, ನಾವು ಕೂಡ ನಿಮಗೆ ಹೇಳ್ತೀವಿ ಇಂಥ ದಿನಾಂಕದಲ್ಲಿ ಬರುತ್ತೆ, ಇಂಥ ದಿನದಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಅವರು ಹೇಳಿಲ್ಲ ಇಂಥ ದಿನನೇ ಹೇಳ್ತೀವಿ ಅಂತ, ಬಟ್ ಹಾಕ್ತೀವಿ ಅಂತ ಒಂದು ಮಾತನ್ನು ಮಾತ್ರ ಹೇಳಿದ್ದಾರೆ. ಹಾಗೆ ಇವತ್ತು ಹಾಸನದಲ್ಲಿ ಒಂದು ಸಮಾವೇಶ ಆಯ್ತಲ್ಲ, ಅಲ್ಲೂ ಕೂಡ ಸಿದ್ದರಾಮಯ್ಯ ಸರು ಮತ್ತು DK Shivakumar sir ಇಬ್ಬರು ಕೂಡ ಹೇಳಿಕೆನ ಕೊಟ್ಟರು. ಕಾಂಗ್ರೆಸ್ನ 5 ಗ್ಯಾರಂಟಿಗಳೇನಿರುತ್ತೆ ಎಲ್ಲ ಗ್ಯಾರಂಟಿನೂ ಕೂಡ 5 ವರ್ಷವೂ ಕೂಡ ಗ್ಯಾರಂಟಿಯಾಗಿ ಕೊಡ್ತೀವಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಬಂದಾಗಲ್ಲ, 5 ವರ್ಷವೂ ಕೂಡ ನಾವು ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ ಯಾರಿಗೂ ಕೂಡ ಭಯ ಬೇಡ, ಯಾಕಂದರೆ ಕರೆಕ್ಟು ಟೈಮಿಗೆ ಹಣ ಕೊಡೋಕ್ಕಾಗ್ತಾ ಇಲ್ಲ ಅಲ್ವಾ. ಈ ಗೃಹಲಕ್ಷ್ಮಿ ಯೋಜನೆ ಆಗಲಿ, ಅನ್ನಭಾಗ್ಯ ಯೋಜನೆ ಆಗಲಿ, ಯುವ ನಿಧಿ ಯೋಜನೆ ಆಗಲಿ ಕರೆಕ್ಟು ಟೈಮಿಗೆ ಹಣ ಬರ್ತಾ ಇಲ್ಲ. ಇವಾಗ ಅನ್ನಭಾಗ್ಯ ಯೋಜನೆ ಹಣ ನೀವು ನೋಡೋದಾದರೆ ಜೂನ್ ಜುಲೈಯಿಂದನೂ ಕೂಡ ಕರೆಕ್ಟಾಗಿ ಹಣ ಬರ್ತಾ ಇಲ್ಲ. ಇವಾಗ ಆಗಸ್ಟ್ವರೆಗೂ ಕೊಟ್ಟಿದ್ದಾರೆ, ಇನ್ನು ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್, ಡಿಸೆಂಬರ್ ಇನ್ನೂ ಕೂಡ 4 ತಿಂಗಳದಾಗುತ್ತೆ. ಅದು ಯಾವಾಗ ಕೊಡ್ತಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ, ಅದ್ರ ಬಗ್ಗೆ ಏನೂ ಕೂಡ ಲೇಟೆಸ್ಟಾಗಿ ಅಪ್ಡೇಟ್ ಬಂದಿಲ್ಲ. ಇನ್ನು ಗೃಹಲಕ್ಷ್ಮಿ ಯೋಜನೆ ಹಣ ನೋಡೋದಾದರೆ 2 ತಿಂಗಳು ಪೆಂಡಿಂಗ್ ಇದೆ. ಅದನ್ನು ಇವಾಗ ಕೊಡ್ತೀನಿ, ಈ ತಿಂಗಳಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಮೊದಲನೇ ವಾರ ಅಂತ ಹೇಳಿದರು, ಮೊದಲನೇ ವಾರ ಮುಗಿಯೋದಕ್ಕೆ ಬಂತು. ನೋಡೋಣ, ಅಟ್ಲೀಸ್ಟ್ 15ನೇ ತಾರೀಕು ಅಷ್ಟರಲ್ಲಾದರೂ ಕೂಡ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು. ಅವ್ರು ಯಾವುದೇ ರೀತಿಯಾದಂಥ ನಿಖರವಾದ ಮಾಹಿತಿನ ಹೇಳ್ತಾ ಇಲ್ಲ, ಇಂಥ ದಿನಕ್ಕೆ ಬರುತ್ತೆ, ಇಂಥ ದಿನಾಂಕದೊಳಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಹಣಕಾಸು ಇಲಾಖೆಯಿಂದ ಹಣ ಬಿಡುಗಡೆ ಆಗಿದೆ ಅಂತ ನಮಗೆ ಮಾಹಿತಿ ಸಿಕ್ಕಿದೆ. ನೋಡೋಣ ಇನ್ನೂ ಕೂಡ ಶುಕ್ರವಾರ, ಇವತ್ತು ಶುಕ್ರವಾರ, ನಾಳೆ ಶನಿವಾರ ಇರೋದ್ರಿಂದ ಇನ್ನೂ ಕೂಡ 2 ದಿನ ಟೈಮ್ ಇದೆ. 2 ದಿನದಲ್ಲಿ ಏನಾದರೂ ಬಿಡುಗಡೆ ಮಾಡ್ತಾರಾ ಅಥವಾ ಸೋಮವಾರ ಏನಾದರೂ ಬಿಡುಗಡೆ ಮಾಡ್ತಾರಾ ಅಂತ ಹೇಳ್ಬಿಟ್ಟು ಈ ಹಣನೇ ಇವ್ರು ಇಷ್ಟು ಲೇಟ್ ಮಾಡಿದರೆ ಇನ್ನು ನವಂಬರ್ ಹಣನೂ ಕೊಡಬೇಕಾಗುತ್ತೆ, 16ನೇ ಕಂತಿನ ಹಣನೂ ಕೂಡ ಇದೇ ತಿಂಗಳಲ್ಲಿ ಕೊಡಬೇಕಾಗುತ್ತೆ. ಮೇ ಬಿ 16ನೇ ಕಂತಿನ ಹಣ ಈ ತಿಂಗಳಲ್ಲಿ ಕೊಡಲ್ಲ ಅನ್ಕೋತೀನಿ, ಯಾಕಂದರೆ ಇದನ್ನೇ ಇವ್ರು ಲೇಟ್ ಮಾಡ್ತಾ ಇರೋದ್ರಿಂದ 16ನೇ ಕಂತಿನ ಹಣನ ಜನವರಿನಲ್ಲಿ ಕೊಡ್ಬೋದು ಅನಿಸುತ್ತೆ, 17ನೇ ಕಂತಿನ ಹಣನ ಫೆಬ್ರವರಿನಲ್ಲಿ ಕೊಡ್ಬೋದು. ಈ ರೀತಿಯಾಗಿ ಒಂದೊಂದು ತಿಂಗಳು ಮುಂದೆ ಹೋಗ್ತಾ ಇದೆ. ಬಟ್ ಅವ್ರು ಒಂದು ಮಾತನ್ನೇ ಹೇಳ್ತಾರೆ, ಎಷ್ಟು ತಿಂಗಳು ಲೇಟ್ ಆದರೂ ಕೂಡ ಹಣನ ಕರೆಕ್ಟಾಗಿ ಕೊಡ್ತಾ ಇದ್ದೀವಲ್ವಾ ಅಂತೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇಲ್ಲಿ ಏನು ಮಾಡೋಕ್ಕಾಗುತ್ತೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಕೂಡ ಬಿಟ್ಕೊಡೋಕ್ಕಾಗ್ತಾ ಇಲ್ಲ, ನಮ್ಮ ಸರ್ಕಾರದ ಬಳಿ ಹಣ ಇಲ್ಲ, ಹಣ ಹೊಂದ್ಸೋದು ಕಷ್ಟ ಆಗ್ತಾ ಇದೆ ಅಂತೇಳ್ಬಿಟ್ಟು. ಬಟ್ ಇಲ್ಲಿ ಹಾಕ್ತೀವಿ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ, ಬಟ್ ಡಿಲೇ ಆಗ್ತಾ ಇದೆ ಅಷ್ಟೇ, ಬಟ್ ಹಾಕ್ತಾ ಇದ್ದಾರೆ. ಈಗ ಏನು ಮಾಡೋಕ್ಕಾಗುತ್ತೆ, ಅವರು ಕೂಡ ಅವ್ರ ಪಕ್ಷನೇ ಅಲ್ವಾ, ಕಾಂಗ್ರೆಸ್ನವರೇ ಅಲ್ವಾ, ಅವರು ಕೂಡ ಅವ್ರ ಪಕ್ಷನೂ ಕೂಡ ಬಿಟ್ಕೊಡೋಕ್ಕಾಗಲ್ಲ. ಸೊ ಹಾಗಾಗಿ ಡಿಲೇ ಆಗ್ತಾ ಇದೆ, ಟೆಕ್ನಿಕಲ್ ಇಶ್ಯೂಸ್ ಇದೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಬಟ್ ಜನಗಳು ಪ್ರಶ್ನೆ ಮಾಡೋದು, ಟೆಕ್ನಿಕಲ್ ಇಶ್ಯೂಸ್ ಅಂದರೆ ಎಷ್ಟು ದಿನ ಇರುತ್ತೆ, ಒಂದು 4 ದಿನ ಇರುತ್ತಾ, ಒಂದು ವಾರ ಇರುತ್ತೆ, ಅವ್ರಿಗೆ ತಿಂಗಳಾನುಗಟ್ಟಲೆ ಟೆಕ್ನಿಕಲ್ ಇಶ್ಯೂಸ್ ಇರುತ್ತಾ ಅಂತ ಹೇಳ್ಬಿಟ್ಟು ಜನಗಳು ಕೂಡ ಕ್ವಶನ್ ಮಾಡ್ತಾ ಇದ್ದಾರೆ. ಇಲ್ಲಿ ಸರ್ಕಾರ ಕೊಡ್ತಾ ಇದೆ, ಯಾವ ಹಣನೂ ಕೊಡ್ತಾ ಇಲ್ಲ, ಯಾವ ಗ್ಯಾರಂಟಿನೂ ಕೊಡ್ತಾ ಇಲ್ಲ ಅಂತ ಹೇಳೋದಕ್ಕಾಗಲ್ಲ, ಎಲ್ಲ ಗ್ಯಾರಂಟಿಗಳನ್ನು ಕೂಡ ಕೊಡ್ತಾ ಇದ್ದಾರೆ, ಬಟ್ ಕರೆಕ್ಟು ಟೈಮಿಗೆ ಕೊಡ್ತಾ ಇಲ್ಲ. ಇನ್ನು ಗೃಹ ಜ್ಯೋತಿ ಮತ್ತು ಉಚಿತ ಬಸ್ ಪ್ರಯಾಣ ಅದರಲ್ಲಿ ಏನೂ ಮಾತಾಡೋ ಹಾಗೆ ಇಲ್ಲ, ಅದನ್ನು ಯಾವ ರೀತಿಯಾಗಿ ಹೇಳಿದ್ರು ಆ ರೀತಿಯಾಗಿಯೇ ಅದು ಕೊಡ್ತಾ ಇದ್ದಾರೆ ಜನಗಳಿಗೆ ಫ್ರೀಯಾಗಿ. ಇನ್ನು ತುಂಬ ಡಿಲೇ ಆಗ್ತಾ ಇರೋದು ಅಂತಂದರೆ ಗೃಹಲಕ್ಷ್ಮಿ ಯೋಜನಾ, ಗೃಹ ಮತ್ತು ಯುವ ನಿಧಿ ಯೋಜನೆ ಮತ್ತು ಅನ್ನಭಾಗ್ಯ ಯೋಜನಾ ಹಣ ತುಂಬ ಲೇಟ್ ಆಗ್ತಾ ಇದೆ ಕೊಡೋದು, ಕರೆಕ್ಟು ಟೈಮಿಗೆ ಕೊಡೋಕ್ಕಾಗ್ತಾ ಇಲ್ಲ, ಅದಕ್ಕೆ ಫಲಾನುಭವಿಗಳು ಮಾತಾಡ್ತಾ ಇದ್ದಾರೆ. ಇನ್ನು ಕೆಲವೊಂದಿಷ್ಟು ಜನ ಇನ್ನು ಮೀಡಿಯಾದವರು ಕೇಳಿದಾಗ ಅವ್ರು ಇಲ್ಲಿ ಇಷ್ಟಾದರೂ ಕೊಟ್ಟಿದ್ದಾರಲ್ವ, ಕಾಂಗ್ರೆಸ್ನವರು ಹೇಳಿದರು ಎಲೆಕ್ಷನ್ಗೂ ಮೊದಲು ಈ 5 ಗ್ಯಾರಂಟಿಗಳನ್ನ ಜಾರಿಗೆ ತರ್ತೀವಿ ಅಂತ ಹೇಳ್ಬಿಟ್ಟು, ಅಟ್ಲೀಸ್ಟ್ ಇಷ್ಟು ತಿಂಗಳಾದರೂ ಕೊಟ್ಟಿದ್ದಾರಲ್ಲ, ಇದೇ ಖುಷಿ ವಿಚಾರ. ಇವಾಗ 28,000ನ ಕೊಟ್ಟಿದ್ದಾರೆ, 14 ಕಂತು ಅಂತಂದರೆ 28,000 ಆಗುತ್ತೆ. ಸೊ 28,000 ಕೊಟ್ಟಿದ್ದಾರಲ್ಲ, ಇನ್ನು ಮುಂದೆ ಕೊಡಲಿಲ್ಲ ಅಂತಂದರೂ ಖುಷಿನೇ ನನಗೆ, ಕೊಟ್ಟರು ಖುಷಿನೇ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನ ಹೇಳ್ತಾ ಇದ್ದಾರೆ. ಅಂದರೆ ಅವರು ಕಾಂಗ್ರೆಸ್ನವರೇ ಆಗಿರ್ತಾರೆ, ಸೊ ಹಾಗಾಗಿ ಅವರು ಖುಷಿನೇ ಹೇಳ್ತಾ ಇದ್ದಾರೆ. ಕೊಟ್ಟರು ಓಕೆ, ಕೊಡಲಿಲ್ಲ ಅಂತಂದರೂ ಓಕೆ, ನಮಗೆ ಖುಷಿನೇ, ಇಷ್ಟು ಕೊಟ್ಟಿದ್ದಾರಲ್ವ, ಯಾವ ಸರ್ಕಾರನೂ ಕೊಟ್ಟಿಲ್ಲ, ಬಟ್ ಇವ್ರು ಕೊಟ್ಟಿದ್ದಾರಲ್ವ, ನಿಜವಾಗ್ಲೂ ಖುಷಿ ಆಗ್ತಾ ಇದೆ ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ಇನ್ನು ಸಾಕಷ್ಟು ಜನ ಮಹಿಳೆಯರು ಇದರಿಂದ ತುಂಬ ಉಪಯೋಗನ ಪಡ್ಕೊಂಡಿದ್ದಾರೆ, ತುಂಬ ಜನ ಏನೇನೋ ಉಪಯೋಗಗಳನ್ನ ಮಾಡ್ಕೊಂಡಿದ್ದಾರೆ ಈ ಒಂದು ಹಣದಿಂದ. ಮತ್ತು ಇನ್ನೂ ಕೂಡ ಎಷ್ಟೋ ಜನಕ್ಕೆ ಪ್ರತಿ ತಿಂಗಳ ಜೀವನಕ್ಕೂ ಕೂಡ ಡಿಪೆಂಡ್ ಆಗಿತ್ತು ಈ ಗೃಹಲಕ್ಷ್ಮಿ ಯೋಜನಾ ಹಣ. ಬಟ್ ಬಂದ್ ಮಾಡಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ, 5 ವರ್ಷನೂ ಕೂಡ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ನೋಡೋಣ ಸರ್ಕಾರ ಎಷ್ಟು ವರ್ಷ ಕೊಡುತ್ತೆ, ಸರ್ಕಾರಕ್ಕೆ ಬಿಟ್ಟಿದ್ದು. ಬಟ್ ಯಾವುದೇ ಹಣ ಹಾಕಿದ್ರೂ ಕೂಡ ಕರೆಕ್ಟ್ ಟೈಮಿಗೆ ಹಾಕ್ತಾ ಹೋದರೆ ಎಲ್ಲರಿಗೂ ಕೂಡ ಖುಷಿ ಆಗುತ್ತೆ. ನೋಡೋಣ 15ನೇ ಕಂತಿನ ಹಣ ಯಾವಾಗ ಹಾಕ್ತಾರೆ ಅಂತ ಹೇಳ್ಬಿಟ್ಟು. ಹಾಗೆ ಅನ್ನಭಾಗ್ಯ ಯೋಜನಾ ಹಣದ ಬಗ್ಗೆಯೂ ಕೂಡ ಕಮೆಂಟ್ಸ್ ಬರ್ತಾನೆ ಇರುತ್ತೆ, ಇನ್ನು ಯಾವಾಗ ಬರುತ್ತೆ, ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ದು ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಅದ್ರ ಬಗ್ಗೆ ಲೇಟೆಸ್ಟಾಗಿ ಯಾವುದೇ ರೀತಿಯಾದಂಥ ಮಾಹಿತಿನ ಕೊಟ್ಟಿಲ್ಲ ಆಹಾರ ಇಲಾಖೆಯಿಂದ. ಬಟ್ ಇಲ್ಲಿ ಕಮೆಂಟ್ ಮಾಡ್ತಾ ಇದ್ದಾರೆ, ಸೆಪ್ಟೆಂಬರ್ ತಿಂಗಳ ಉಚಿತ ಅಕ್ಕಿ ಹಣ ನಮಗೆ ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬರ್ತಾ ಇದೆ. ಆ ಕಮೆಂಟ್ ಪ್ರಕಾರ ನೋಡಿದರೆ ಬಂದಿರಬಹುದು ಅಂತ ಅನಿಸುತ್ತೆ. ಬಟ್ ಕ್ರೋಮಿಗೆ ಹೋಗಿ ಆಹಾರ ವೆಬ್ಸೈಟಲ್ಲಿ ಹೋಗಿ ಚೆಕ್ ಮಾಡಿದರೆ ಅಲ್ಲಿ ಶೋ ಆಗ್ತಾ ಇಲ್ಲ, ಸರ್ವರ್ ಎರರ್ ಅಂತ ಬರ್ತಾ ಇದೆ. ಅಂತಂದರೆ ಹೊಸ DBTನ ಅಪ್ಡೇಟ್ ಮಾಡಿದ್ದೀವಿ ಅಂತ ತಿಳಿಸ್ತಾ ಇದ್ದಾರಲ್ಲ, ಹೊಸ DBTನ ರೆಡಿ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಹಳೇ DBT status ಏನಿದೆ ಅದು ಓಪನ್ ಆಗ್ತಾ ಇಲ್ಲ, ಎರರ್ ಅಂತ ಬರ್ತಾ ಇದೆ. ಸೊ ಹಾಗಾಗಿ ಚೆಕ್ ಮಾಡೋಕ್ಕೂ ಕೂಡ ಕರೆಕ್ಟಾಗಿ ಸಿಗ್ತಾ ಇಲ್ಲ. ಬಟ್ ಇಲ್ಲಿ ಕಮೆಂಟ್ ಮಾತ್ರ ನಮಗೆ ಸೆಪ್ಟೆಂಬರ್ ತಿಂಗಳು ಅಕ್ಕಿ ಹಣ ಬಂದಿದೆ ಅಂತ ತಿಳಿಸಿದ್ದಾರೆ. ವಿಡಿಯೋ ನೋಡ್ತಿರೋ ಅಂಥವ್ರು ನಿಮಗೆ ಯಾರಿಗಾದ್ರೂ ಬಂದಿದೆ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಈ ಎಲ್ಲ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಇಷ್ಟ ಆಯಿತು ಅನ್ಕೋತೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ನೀವೇನು ಮಾಡಬೇಕು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದ.